ಚಳಿ ಆಗ್ತದೆ ಹಂಗ ಅನ್ಕೊಂಡು.
ಈ ಸ್ಕ್ರೀನ್ ಒಳ್ಳೆ ಮಧ್ಯ ಪಿಂಕ್ ಒಂಥರ ಚೆನ್ನಾಗೈತೆ.
ಅಲ್ಲಿ ಟಾಪ್ ಟೀ, ಕಾಫಿ, ಬಾದಾಮ್ ಹಾಲು. ಹಾಯ್ ಫ್ರೆಂಡ್ಸ್, ಉಪ್ಪಿಟ್ಟು ಉಪ್ಪಿಟ್ಟು ತೋರಿಸ್ತೀನಿ. ಉಪ್ಪಿಟ್ಟು ಬಾಯ್, ಉಪ್ಪಿಟ್ಟು ರೆಡಿ.
Mama is doing uppittu.
Uppittu.
ಅಪ್ಪಿ ಬಿಡು, ಅದನ್ನ ಮುಟ್ಬೇಡ.
ಏನದು ನಿಂತ್ಕೊಳ್ರಿ.
ಏ, ನಮ್ಮ ನಾಲ್ಕು ಜನ.
ತಡು.
ಸಂಭ್ರಮ.
ಬರ್ಲಿಲ್ಲ ಸಂಭ್ರಮ.
ಮಂಗಳಮೂರ್ತಿ ಪುಟ್ಟ.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಗಣೇಶ ಹಬ್ಬದ ಬ್ಲಾಗ್ ಆಗಿರುತ್ತೆ. ಇವತ್ತು ಬೆಳಗ್ಗೆಯಿಂದನೇ ನಾನು ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಬಾಳೆಕಂಬ ಎಲ್ಲ ರೆಡಿ ಮಾಡಿಕೊಂಡು ಇವಾಗ ಡೆಕೋರೇಷನ್ ಬೆಳಗ್ಗೆನೇ ಮಾಡ್ತಾಯಿದ್ದಾರೆ. ನಾವು ಲಾಸ್ಟ್ ಇಯರು ಹಿಂದಿನ ದಿನವೇ ಮಾಡಿದ್ವಿ.
Good morning.
ರಾತ್ರಿಯಿಂದ ಮಳೆ ಸ್ಟಾರ್ಟ್ ಆಗಿದೆ. ಬೆಳಗ್ಗೆನೂ ಮಳೆ ಬರ್ತಾ ಇತ್ತು. ಇವತ್ತೊಂದಿನನಾದರೂ ಬಿಟ್ಟಿದ್ರೆ ಚೆನ್ನಾಗಿರೋದು ಹಬ್ಬದ ದಿನ.
ನೋಡ್ರಿ, ಟೀ ಉಕ್ಸ್ಯಾರ ಬೆಳ ಬೆಳಗ್ಗೆ. ಇವರೇ ಇವರೇ ಟೀ ಉಕ್ಸ್ಯಾರ ನೋಡ್ರಿ ಅಲ್ಲಿ.
ನೀನೇ ಹೆಲ್ಪ್.
ಚಳಿ ಆಗ್ತದೆ ಹಂಗ ಅನ್ಕೊಂಡು. ನಿನ್ನೆ ನಂಗೆ ಹಾಕೊಂಡ್ಲದ ಬರೀ ಹೇಳ್ತೀನಿ.
ನಾ ಬಂದ್ ಹುಡುಗಂತ್ರಿಗೆ ಇಲ್ಲ, ಆಮೇಲೆ ಕಡೆ ಬಸ್ ಬರ್ತದೆ ನಮ್ದು. ಮತ್ತು ಬಡ ಬಡ ಇದು ಹಾಲು ತಗೊಂಡ್ಬಂದು. ಅದೇ ಚಾ.
ಇನ್ನು ಇವರು ಗಣಪತಿ ತರೋದಕ್ಕೆ ಡೆಕೋರೇಷನ್ ಮಾಡಿ ಹೋಗೋಣ ಅಂತ ಹೇಳಿ ಡೆಕೋರೇಷನ್ ಮಾಡ್ತಾ ಇದ್ದಾರೆ. ಇನ್ನು ಎಲ್ಲರೂ ಸಹ ಸ್ನಾನನೂ ಆಯಿತು, ನಾವು ಇನ್ನು ರೆಡಿ ಆಗಬೇಕು. ಈ ವರ್ಷ ಡೆಕೋರೇಷನು ಈ ಥರ ಆಗಿದೆ ನೋಡಿ. ಇದು ಒಂದು ಸ್ಕ್ರೀನು ಹಿಂದೆ ತೊಗೊಂಡಿರೋದು, ಅದು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಅದೊಂದು ಸ್ಕ್ರೀನ್ ಇದ್ದರೆ ಡೆಕೋರೇಷನ್ ಜಾಸ್ತಿ ಮಾಡೋದೇ ಬೇಡ. ಇನ್ನೇನು ಬಾಳೆ ಕಂಬಕ್ಕೆಲ್ಲ ಹೂವೆಲ್ಲ ಆಲ್ರೆಡಿ ಸ್ಕ್ರೀನಲ್ಲೆಲ್ಲ ಹೂವೆಲ್ಲ ಇತ್ತು ಅಂತ ಹೇಳಿ ಇನ್ನು ಬಾಳೆ ಕಂಬಕ್ಕೆಲ್ಲ ಹೂವೆಲ್ಲ ಸುತ್ತಿದ್ವಿ. ಜಾಸ್ತಿ ಹೂವೂ ಬೇಡ ಡೆಕೋರೇಷನ್ ಮಾಡೋದಕ್ಕೆ, ಅಷ್ಟು ಚೆನ್ನಾಗಿ ಕಾಣುತ್ತೆ. ಇನ್ನು ಹಬ್ಬದ್ದು ಅಡುಗೆ ಮಾಡೋದಕ್ಕೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀವಿ.
ಏ ಅಮಿಷಾ, ಹಾಲು ಕುಡಿದ ಮಗ. ಅವನು ಮಾತಾಡುದ್ವಲ್ಲ. ಅಮೀಶ್ ಕುಮಾರ.
ಇಲ್ಲೇ ಗಣೇಶ ತರಕ್ಕೆ ಬಂದ್ವಿ. ಒಂದೊಂದು ಗಣೇಶನೂ ತುಂಬಾ ಚೆನ್ನಾಗಿದ್ವು ನೋಡೋದಕ್ಕೆ. ತಗೊಂಡಿದ್ದು ಇದೇ ಗಣೇಶ ನೋಡಿ.
ಮುಂದೆ ಮಾಡಲಿ ಮುಂದೆ.
ಇನ್ನು ಬೆಳಗ್ಗಿನ ತಿಂಡಿ ಉಪ್ಪಿಟ್ಟು ನಮ್ಮ ಮನೆಯವರು ಸ್ಪೆಷಲಾಗಿ ರೆಡಿ ಮಾಡ್ತಾ ಇದ್ದಾರೆ. ಹೇಗಾಗುತ್ತೆ ಟೇಸ್ಟು ನೋಡಬೇಕು. ಹಬ್ಬಕ್ಕೆ ಪಟಾಕಿ ತಂದಿರೋದು ನೋಡಿ, ಎಷ್ಟೊಂದು ತಂದಿದ್ದಾರೆ. ದೀಪಾವಳಿ ಹಬ್ಬಕ್ಕೆ ಥರ ಥರ ತಂದಿದ್ದಾರೆ ಇಷ್ಟೊಂದು.
ಅವೆಲ್ಲ ನೋಡಿರ್ತಾರ ಅವರು.
Hi friends, ಉಪ್ಪಿಟ್ಟು ಉಪ್ಪಿಟ್ಟು ತೋರಿಸ್ತೀನಿ. ಉಪ್ಪಿಟ್ಟು ಬಾ, ಉಪ್ಪಿಟ್ಟು ರೆಡಿ.
ಮಾಮ is doing uppittu.
ಉಪ್ಪಿಟ್ಟು ಇಡಲಿ ತಮ್ಮ.
ನಿನ್ನೆ ಏನು ಚಂಡಿನ ಹೂವಿನ ಹಾರ ಕಟ್ಟಿದ್ವಿ, ಎಲ್ಲ ಮುಂದೆ ಎಲ್ಲ ಹಾರ ಎಲ್ಲ ಹಾಕಿ ಬಾಳೆಕಂಬ ಎಲ್ಲ ಕಟ್ಟಿ, ಇದು ಹಬ್ಬದ ಕಳೆ ಅಂದರೆ ಅಷ್ಟು ಚೆನ್ನಾಗಿ ಕಾಣ್ತಾ ಇದೆ ಮನೆ ಮುಂದೆ.
ಈ ಗಣೇಶ.
ಇನ್ನು ಬೆಳಗ್ಗೆ ತಿಂಡಿಗೆ ಉಪ್ಪಿಟ್ಟು ಮತ್ತು ಮಡಿಕೆ ಕಾಳು ಪಲ್ಯ ಮಾಡಿದ್ವಿ. ನನ್ನ ಮಕ್ಕಳಿಗೆ ಎಲ್ಲರಿಗೂ ಮೂರು ಜನಿಗೂ ಒಂದೇ ಥರ ಡ್ರೆಸ್ ತೊಗೊಂಡಿದ್ವಿ. ಇವ್ರು ರೆಡಿ ಆಗ್ತಾಯಿದ್ದಾರೆ ಇದೇ ಥರ, ಮೂವರಿಗೂ ಒಂದೇ ಥರ ಇದೆ, ಕಲರ್ ಚೇಂಜ್ ಅಷ್ಟೇ.
ಬುಸ್ ಬುಸ್ ಹಾವು.
ಮನೇಲಿ ಮೂರು ಜನ ತಂಗಿಯಂದಿರಿಗೆ ಇವನೊಬ್ಬನೇ ಅಣ್ಣ ಹೀರೋ, ಊರೇ ಪಟೇಲ್ ಅಂತರ ರೆಡಿ ಆಗಿದ್ದಾನೆ ನೋಡಿ ಹೀಗೆ.
ಚಕ್ರ ಇವು ಇವಿಷ್ಟು ಕಲರ್ ಕಲರ್ ಹೆಲಿಕಾಪ್ಟರ್, ಸುಸುರು ಬತ್ತಿ, ಇನ್ನು ಒಳಗದ ಇಷ್ಟು ಹುಡುಕಿ ಆಟಂ ಬಾಂಬು, ಸುಸುರು ಬತ್ತಿ, ಪಟಾಕಿ.
ಮೂರು ಜನಿಗೂ ಡ್ರೆಸ್ ಮಾತ್ರ ತುಂಬಾ ಕ್ಯೂಟಾಗಿ ಕಾಣ್ತಾ ಇತ್ತು. ನನ್ನ ಸಣ್ಣ ಮಗಳಿಗಂತೂ ಇನ್ನೂ ಚೆನ್ನಾಗಿ ಕಾಣ್ತಾ ಇತ್ತು. ನನ್ನ ಮಗಳೇ ರೆಡಿ ಆಗ್ತಿದ್ದಾಳೆ, ಯಾವ ಥರ ರೆಡಿ ಆಗ್ತಿದ್ದಾಳೆ ನೋಡಿ. ರೆಡಿ ಆಗೋದ್ರಲ್ಲಿ ನಂಬರ್ 1. ನಮ್ಮನೆ ಗಣೇಶ ಬಂದಾಯಿತು ಮನೆಗೆ. ಇನ್ನು ತುಳಸಿ ಹಾರ ಹಾಕಿ ಓಕ್ಲಿ ಮಾಡಿ ಅರಿಶಿನ ಕುಂಕುಮ ಇಟ್ಟು ಒಳಗೆ ಕರ್ಕೊಳ್ತೀವಿ.
ಗಣಪತಿ ಕೂಡ ನನಗೆ ನೋಡ್ತೀನಿ.
ಹಾಂ, ಕಂಕಣ ಕಟ್ಟಿ ಅದ ಇಟ್ಟಿರಿ ಹಚ್ಚ.
ಹೂವು ಹೂವು.
ಬರ್ರಿ. ಶಾಂತಿ. ಓಂ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ದೇವ ಸರ್ವ ಕಾರ್ಯ ಸರ್ವದಾ ಶಿವನಾರಾಯಣ ನಮೋ.
ಮಾತೃ ಗುರವೇ ನಮಃ. ಯಾಕೊಂದು ಪ್ರಸಾದವ ಯಾ ಸುಮೃತಾಂ ತಾಂ ಯಾ ವಿನಾರದಂಡಮಂಡಿತಕರ ಯಾ ಬ್ರಹ್ಮ ಶಂಕರ ಸಾಂಪಾತ.
ಅಪ್ಪಿ ಬಿಡು, ಅದನ್ನ ಮುಟ್ಬೇಡ. ಇಟ್ಲ ಬರ್ರಿ ಮಗಳೇ, ಇಟ್ಲ ಬರ್ರಿ.
ಅದ್ರಾಗ ಭಾಳ ನೆಂದಿಲ್ಲ ಅವು ಮತ್ತೆ ಆಗ್ಲೇ.
ಹಾ, ಮಲಾಶ್ರೀ, ವಿದ್ಯಾಶ್ರೀ, ಉಮಾಶ್ರೀ ಎಲ್ಲ ನಿಂತ್ಕೊಳ್ರಿ.
ಗಂಟೆ. ಎಲ್ಲರೂ ಇದು ಮಾಡಿದ್ರಿ.
ಬಾರೇ ಏ.
ಹಂಸನಿ ಬಾ.
ಬಾ.
ಹಂಸನಿ ಬಾ. ಹಂಸನಿ ಬಾ. ಇಲ್ಲ ಇಲ್ಲ, ನಿಂತಿದೆ ಅನ್ಸಲ್ಲ. ಏ, ಬಾರಮ್ಮ.
ತಂಗಿ, ಅಕ್ಕ ಕರಿ ಅಕ್ಕ.
ತಗೋ.
ಏ, ನನ್ನ ಮಗಳು ಬರ್ತಲ್ಲ. ನಿಂತ್ಕೊಳ್ರಿ ಮುದ್ದು, ಏ ಮುದ್ದು. ಇವರೇ ನನ್ನ ಮುದ್ದಾದ ಹೆಣ್ಣು ಮಕ್ಕಳು. ಒಬ್ಬರಿಲ್ಲ ಅಂತ ಇಬ್ಬರು ಲಕ್ಷ್ಮಿಯರನ್ನ ದೇವ್ರು ಕೊಟ್ಟಿದ್ದಾನೆ ನನಗೆ. ಮಕ್ಕಳಿಗೆಲ್ಲ ಚೆನ್ನಾಗಿ ರೆಡಿ ಮಾಡಿ ಅವ್ರ ಹತ್ರ ಒಂದು ನಾಲ್ಕು ಫೋಟೋ ತೊಗೊಳ್ಳೋ ಅಷ್ಟ್ರಲ್ಲಿ ಸಾಕು ಸಾಕಾಗಿ ಹೋಗುತ್ತೆ. ಎಲ್ಲರಿಗೂ ಎಕ್ಸ್ಪೀರಿಯನ್ಸ್ ಆಗಿರುತ್ತಲ್ಲ. ಇನ್ನು ಗಣಪತಿ ಪೂಜೆನೂ ಆಯಿತು, ಇನ್ನು ಹಬ್ಬದ ಊಟನೂ ರೆಡಿ ಆಯಿತು. ಇನ್ನು ಊಟ ಎಲ್ಲ ಊಟ ಮಾಡೋಣ ಅಂತ ಹೇಳಿ ಎಲ್ಲ ರೆಡಿ. ಏನಂದರೆ ಕೋಸಂಬರಿ ಮಾಡಿದ್ವಿ, ಬೇಳೆ ಸಾಂಬಾರು, ಬೀನ್ಸ್ ಪಲ್ಯ, ಬದನೆಕಾಯಿ ಪಲ್ಯ, ಉಪ್ಪಿನಕಾಯಿ, ಆಮೇಲೆ ಮೆಣಸಿನ್ಕಾಯಿ ಇದು ಏನೋ ಕರ್ದಿರೋದು, ಆಮೇಲೆ ಇದು ಅಕ್ಕಿ ಪಾಯಸ, ಕೋಸಂಬರಿ, ಇಷ್ಟು ಹಬ್ಬದ ಅಡುಗೆ ಮಾಡಿದ್ದೀವಿ. ಇನ್ನು ಹೋಳಿಗೆ, ತುಪ್ಪ.
ನಮ್ಮ ಮನೇಲಿ ಸಣ್ಣರಿಬ್ಬರು ನಾವು ಊಟ ಬಡಿಸ್ತೀವಿ ಈ ಸರಿ ಅಂತ ಹೇಳಿ ಬಡಿಸ್ತಾ ಇದ್ರು. ನೋಡೋಣ ಎಷ್ಟೊತ್ತು ಮಾಡ್ತಾರೆ ಅಂತ ಹೇಳಿ ಬಿಟ್ಟಿದ್ದೀವಿ.
ಇರ್ತಾರ ತಡಿಲಿ, ಇನ್ನು ಬಾಳ ಬಾಳ ಐತಿ.
ಆಗಲ್ಲ ಬಿಡು. ಏ, ಅಲ್ಲ, ಮನೆಯವ್ರ.
ಏ, ಯಾರ್ ಬರೋರು ಊಟಕ್ಕ?
ಏ ಹಂಸನಿ, ತೊಗೊಂಬ ಇಲ್ಲಿ.
ಮುದ್ದು.
ಯಾರಕ್ಕಿ ರೂಪಾ?
ಮುದ್ದು, ಬಾಯ್ಲೆ.
ಅನ್ನ ತೆಗಿತಂತ ಕೊಡ್ಲಾ?
ತುಪ್ಪ, ಅರಿಶಿಣ, ತುಪ್ಪ ಹಾಕೈತಿ. ತುಪ್ಪ ಹೋಳಿಗೆ ಹಾಕ್ಸ್ಕೊಡ್ರಿ.
ಯಾರಿಗೂ ಸಿಗುದಿಲ್ಲ.
ಇನ್ನು ಹಬ್ಬನೂ ಆಯಿತು, ಹಬ್ಬದ ಊಟನೂ ಆಯಿತು. ಇನ್ನು ಉಳಿದಿರೋ ಪಟಾಕಿ ಅಂತಂದರು ಎಲ್ಲರೂ ಪಟಾಕಿ ಹಾರಿಸ್ತಾ ಇದ್ರು. ಇವಾಗ ಸಣ್ಣರ್ದು ದೊಡ್ಡರ್ದು ಎಲ್ಲ ಸೇರಿ ಪಟಾಕಿ ಹಬ್ಬ ನಡೀತಾ ಇದೆ.
ಈಗ ಹಾಕ್ತಾನೆ ಹೆಲಿಕಾಪ್ಟರ್.
ನೀನು ಮುದ್ದು ಬರ್ರಿ. ಇನ್ನು ಒಂದಿಷ್ಟು ಜೋಳ ತಂದಿದ್ರು, ಜೋಳ ಸುಟ್ಕೊಂಡು ತಿನ್ನೋಣ ಅಂತ ಹೇಳಿ ಅದೇ ನಡೀತಾ ಇದೆ ಇವಾಗ. ನನಗೆ ನನಗೆ ಅಂತ ಎಲ್ಲರೂ, ಅಂದರೆ ಅಪರೂಪ ಅಲ್ವಾ, ಇವಾಗೇ ಸ್ಟಾರ್ಟಿಂಗ್ ಇದು ಬರೋದು ಜೋಳ, ಅದಕ್ಕೆ. ಇನ್ನು ಜೋಳ ಸುಟ್ಕೊಂಡು ತಿನ್ಕೊಳ್ತಾ ಇನ್ನೇನು ಗಣೇಶ ಬಿಡೋದು 10:30ಗೆ ಗಣೇಶನ ಬಿಡಬೇಕು. ಅಲ್ಲಿವರೆಗೂ ಅಂದರೆ ಬೆಳಗ್ಗೆನೆ ಬೇಗ ಎಲ್ಲರೂ ಎದ್ದಿದ್ರಲ್ಲ, ಮತ್ತೆ ನಿದ್ದೆ ಬರಬಾರ್ದು ಅಂತ ಹಾಗೆ ಡ್ಯಾನ್ಸ್ ಮಾಡ್ಕೊಳ್ತಾ ಟೈಮ್ ಕಳೆದ್ವಿ. ಊಟ ಎಲ್ಲ ಮಾಡಾಯಿತು.
ಡ್ಯಾನ್ಸ್ ನೋಡಿದ್ರೆ ಸಾಂಗ್ ಯಾವುದು ಅಂತ ಗೆಸ್ ಮಾಡ್ಬೋದು, ಆದರೆ ಕಾಪಿರೈಟ್ ಸ್ಟ್ರೈಕ್ ಬರುತ್ತೆ ಅಂತ ಒರಿಜಿನಲ್ ಸಾಂಗ್ ಎಲ್ಲ ನಾನು ರಿಮೂವ್ ಮಾಡಿ ಬೇರೆ ಹಾಗೆ ಟ್ಯೂನ್ ಹಾಕಿದ್ದೀನಿ. ಎಲ್ಲ ಊಟ ಮಾಡಿಕೊಂಡು ಇನ್ನು ಗಣೇಶ ಬಿಡೋ ತನಕ ಏನು ಟೈಮ್ ಪಾಸ್ ಮಾಡಬೇಕು ಅಂತ ಹೇಳಿ ಎಲ್ಲ ಡ್ಯಾನ್ಸ್ ಮಾಡಿಕೊಂಡು ಟೈಮ್ ಸ್ಪೆಂಡ್ ಮಾಡಿದ್ವಿ. ಇವಾಗ ಗಣೇಶ ಬಿಡೋ ಟೈಮ್ ಆಯಿತು.
ಕ್ಲೋಸ್ ಮಾಡಿ.
ಹೆಂಗ್ ಕಂಡಂಗೆ ಕಾಣ್ತೈತಿ ಅದು? ಹಿಂದೆ ಒಯ್ತಾರ ಬೇಡ, ಬುತ್ತಿ ಒಂದ ಹಿಂದೆ ಇಟ್ಕ.
ಈ ಬುದ್ಧಿ ಅಂತ.
ಇಟ್ಕೊ. ಅಲ್ಲ, ಆದ್ರೆ ಇಟ್ಕೊಂತ.
ಗಣಪತಿ ಬಪ್ಪ ಮಂಗಳಮೂರ್ತಿ.
ಮೋರೆಯ. ಮೋರೆಯ.
ಪುಟ್ಟ
ಮೋರೆಯ.
ಲೌಕರ್ಯ.
ಅದ್ ಮಾಲೆ ತಕ್ಕ, ಮಾಲೆ ಅಲ್ಲೇ ನೆನಪು ಮಾಡಿ.
ಹೌದು, ಬಿಟ್ಟು.
ಹಾ, ಮಾಲೆ.
ಗಣಪತಿ ಗಣಪತಿ
ಹೋಗಿ ಬಾ ಗಣಪತಿ.
ಗಣಪತಿ ಬಪ್ಪ
ಮೋರಿಯ.
ಈ ಥರ ನಮ್ಮನೆಯ ಗಣೇಶ ಮತ್ತು ಗೌರಿ ಹಬ್ಬನ ಆಚರಣೆ ಮಾಡಿದ್ವಿ. ಎಲ್ಲರಿಗೂ ಈ ವರ್ಷ ಗಣಪತಿ ಮತ್ತು ಗೌರಿ ಹಬ್ಬ ಎಲ್ಲರಿಗೂ ಸಂತೋಷ ಹಾಗೂ ಸುಖ ನೆಮ್ಮದಿ ಕೊಡಲಿ ಅಂತ ಕೇಳ್ಕೊಳ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಯಾರಾದರೂ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾವು ಯಾವುದೇ ಹೊಸ ವಿಡಿಯೋ ಹಾಕಿದರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ನಾನು ನಿಮಗೆ ಇನ್ನೊಂದು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Thank you for watching.